ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಕುಷ್ಟಗಿಯಲ್ಲಿ ಎಂ ಅಬ್ದುಲ್ ರಬ್ ಸಾಬರ ಹೆಸರಿನಲ್ಲಿ ಶಾಲೆ ಲೋಕಾರ್ಪಣೆ. ಕುಷ್ಟಗಿಯ ರಾಜಕೀಯ ಹುಲಿ, ಸಾಮಾಜಿಕ ಚಿಂತಕ ದಿವಂಗತ ಎಂ ಅಬ್ದುಲ್ ರಬ್ ಸಾಬ್ ಅವರ ಹೆಸರಿನಲ್ಲಿ ಅವರ ಕುಟುಂಬದ ಸದಸ್ಯರು ಫೀ ಮುಕ್ತ ಪ್ರೀ ಪ್ರೈಮರಿ ಇಂಗ್ಲಿಷ್ ಮೀಡಿಯಂ ಶಾಲೆಯೊಂದು ತೆರೆದಿದ್ದಾರೆ. ಮಂಗಳವಾರ ಕುಷ್ಟಗಿ ನಗರದ ಕರೀಂ ಕಾಲೋನಿಯ ತಮ್ಮ ಸ್ವಂತ ಕಟ್ಟಡದಲ್ಲಿ ತೆರೆದಿರುವ ನೂತನ ಶಾಲೆಯನ್ನು ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಅವರು ಉದ್ಘಾಟಿಸಿದರು. ಬಳಿಕ ಅವರು ಮಾತನಾಡಿ, ಜಾತ್ಯತೀತ ಸಹೋದರ ಮನೋಭಾವದ ವ್ಯಕ್ತಿತ್ವ ಹೊಂದಿದ್ದ ಹಾಗೂ ತಮ್ಮ ತಂದೆ ದಿವಂಗತ ಹನುಮಗೌಡರ ಒಡನಾಡಿಯಾಗಿದ್ದ ಸಾಮಾಜಿಕ ಚಿಂತಕ ಅಬ್ದುಲ್ ರಬ್ ಸಾಬ್ ಅವರ ಹೆಸರಿನಲ್ಲಿ ಬಹಳ ಹಿಂದೆಯೇ ಶಿಕ್ಷಣ ಸಂಸ್ಥೆ ಕಟ್ಟಬೇಕಿತ್ತು. ಆದರೆ ಇಂದು ಸಾರಾಯಿ ಅಂಗಡಿಗಳು ಹೆಚ್ಚುತ್ತಿರುವ ಕಾಲಘಟ್ಟದಲ್ಲಿ ತಡವಾಗಿಯಾದರೂ ಅವರ ರಬ್ ಸಾಬರ ಕುಟುಂಬ ಸದಸ್ಯರು ಶಾಲೆ ತೆರೆದಿದ್ದು ಖುಷಿ ತಂದುಕೊಟ್ಟಿದೆ. ಭವಿಷ್ಯದಲ್ಲಿ ಶಾಲೆ ಹೆಮ್ಮರವಾಗಿ ಬೆಳೆಯಲಿ ಎಂದು ಶುಭಾಶಯ ವ್ಯಕ್ತಪಡಿಸಿದರು.
ಯಶಸ್ವಿ ಕೆರೆ ಆಗಬೇಕು ಅಂತಕ್ಕಂಥದ್ದು, ಶಿಕ್ಷಣ ರಂಗದಲ್ಲಿ ಮುಂದೆ ಬರಬೇಕು ಕುಷ್ಟಗಿ ಅಂತಕ್ಕಂಥದ್ದು, ಹೀಗೆ ಒಟ್ಟಾರೆ ಹಲವಾರು ಕನಸುಗಳನ್ನ ಇಟ್ಟಿರ್ತಕ್ಕಂಥ ನಮ್ಮ ಅಬ್ದುಲ್ ರಬ್ ಸಾಹೇಬರು ಪೂಜ್ಯ ನನ್ನ ತಂದೆಯವರ ಒಡನಾಡಿ. ಅವತ್ತು ಅವರ ಹಿರಿಯಣ್ಣ ಬಸ್ ಬಾಸುಮಿಯ ಸಾಬ್ ಅಂತ ಹೇಳ್ತಿದ್ವಿ ನಾವು. ಭಾಳ ಒಂದು ಗತ್ತು ಗಾಂಭೀರ್ಯದಿಂದ ಇಲ್ಲಿಯ ಅನೇಕ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ರು. ಅವ್ರ ಜೊತೆ ಅವ್ರ ಸೋದರಾಗಿರ್ತಕ್ಕಂಥ ಅಬ್ದುಲ್ ರಬ್ ಸಾಹೇಬರು ಕೂಡ ಹಲವಾರು ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿರ್ತಕ್ಕಂಥ, ಇವತ್ತು ನಮ್ಮ ಮಧ್ಯೆ ಅವ್ರು ಯಾರು ಕೂಡ ಇಲ್ಲ. ಅದರ ನೆನಪುಗಳು ಮಾತ್ರ ನಮ್ಮ ಮಧ್ಯೆ ಇವೆ. ಪ್ರತಿ ಗ್ರಾಮದಲ್ಲಿ ಸರಾಯಿ ಅಂಗಡಿಗಳು ಹೆಚ್ಚಾಗ್ತೈತೆ ಹೊರತು ಶಿಕ್ಷಣ ಸಂಸ್ಥೆಗಳು ಹೆಚ್ಚಾಗ್ತಾ ಇಲ್ಲ. ಅದ್ರ ಮಧ್ಯೆನೂ ಕೂಡ ಅವರ ಹೆಸರಿನ ಮೇಲೆ ಇಂಗ್ಲೀಷ್ ಸ್ಕೂಲನ್ನು ತೆಗಿಬೇಕು ಅಂತೇಳಿ ಇವತ್ತು ಪ್ರಾರಂಭ ಮಾಡ್ತಕ್ಕಂಥ ನಿಜ ಭಾಳ ಸಂತೋಷ. ಯಾಕಂದರೆ ಶೈಕ್ಷಣಿಕವಾಗಿ ಒತ್ತನ್ನು ಕೊಟ್ಟಾಗ ಮಾತ್ರ ನಾವು ಸಮಾಜವನ್ನು ಜಾಗೃತಿ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅಂಥ ಕೆಲಸವನ್ನು ಅವ್ರ ಹೆಸರಿನ ಮೇಲೆ ನಮ್ಮ ನೈಮ್ರು, ನಾವು ದಾಳಿಂಬೆ ಬೆಳೆಗಾರ ಅಂತಲೇ ಹೇಳ್ತೀವಿ ಅವ್ರನ್ನ, ಅಥವಾ ದಾಳಿಂಬೆ ಹೋರಾಟಗಾರ ಅಂತ ಹೇಳ್ತೀವಿ. ಇಲ್ಲಮ್ಮ ಪುಟ್ಟಿನ್ರಿ ಭಾಳ ವರ್ಷ ಆಯ್ತು ಆಗಲ್ಲ ಅದನ್ನ ಅಂತ ಅಂದ. ಅಲ್ಲಿ ಬಿಟ್ಟರು ಹೆಸರು ಬೀಳೋದು ಅಷ್ಟೇ. ಅದು ಹೆಸರಂತೂ ಇವತ್ತಿಗೆ ಅದೇ ಇರುತ್ತೆ. ಯಾಕಂತಂದ್ರೆ ಇನ್ನು ದಾಳಿಂಬೆ ಮರೆಯೋಕ್ಕಾಗಲ್ಲ. ನಾನು ಯಾಕೆ ಮರೆಯೋಕ್ಕಾಗಲ್ಲ ಅಂತಂದ್ರೆ, ನಾನು ಕಟ್ಟಿ ಕಟ್ಟಕ್ಕೆ ಹೋಗಿದ್ದು ರೊಕ್ಕನ ಅವತ್ತು ನಂದು. ನಾನು ಕೂಡ ದಾಳಿಂಬೆ ಲೋನ್ ತೊಗೊಂಡಿದ್ದೆ. ಏ ನೀವು ನಾನು ಗಾಡಿಗೆ ಆಟೋ ಬಂದು ನಿಂತ್ಕೊಂಡು, ನೀವು ಕಟ್ಟಿದ್ರೆ ಮತ್ತೆ ಭಾಳ ಸಮಸ್ಯೆ ಆಗುತ್ತೆ ನಿಮ್ಮ ರೈತರಿಗೆ, ನೀವು ಕಟ್ಟಬಾರ್ದು ಬಿಟ್ಟ ಬೇರೆ ಬೇರೆ ಕಟ್ಕೊಂಡ್ಬಿಟ್ರು. ನಾನು ನಲ್ವತ್ತೆರಡು ಲಕ್ಷ ರೂಪಾಯಿ ಒಳಗೆ ಕೊಟ್ಟಿನಿ. ಮತ್ತೆ ಹೆಚ್ಚು ಕಡಿಮೆ ಹೆಂಗೆ ಮರೆಯೋಕ್ಕೆ ಸಾಧ್ಯ ಆಗುತ್ತೆ? ಯಾಕಂದ್ರೆ ಅವತ್ತು ಹನ್ನೆರಡು ಲಕ್ಷ ಮುಗಿದು ಹೋಗ್ತಿತ್ತು. ಅದು ಐವತ್ತೇಳು ಲಕ್ಷ ಕಟ್ಟಿನಿ. ಆಮೇಲೆ ಮತ್ತೆ ನಲವತ್ತು ಲಕ್ಷ ಹೆಚ್ಚು ಹೆಚ್ಚು ಕಟ್ಟಿದ ಮೇಲೆ ಇದು ನೆನಪು ನೆನಪು ಅಂದ್ರೆ ಮರಿ ಹೆಂಗೆ ಮರೆಯೋಕ್ಕೆ ಸಾಧ್ಯ ಆಗುತ್ತೆ? ಹಂಗಾಗಿ ಇವತ್ತು ಮತ್ತು ಉತ್ತಮವಾಗಿರ್ತಕ್ಕಂಥ ಒಂದು ಕೆಲಸಗಳಿಗೆ, ಅಂದರೆ ಶೈಕ್ಷಣಿಕವಾಗಿ ಪ್ರಗತಿ ಹೊಂದಬೇಕು ಅಂತಕ್ಕಂಥ ಹೆಸರಿನ ಮೇಲೆ ಮಾಧ್ಯಮ ಶಾಲೆ ಅಂತ ಇರ್ತಕ್ಕಂಥ ನಿಜವಾಗ್ಲೂ ಭಾಳ ಸಂತೋಷ. ಇದು ಕೇದಾರನಾಥ್ ಅಣ್ಣವ್ರು ಹೇಳಿದಾಗ ಅವತ್ತೇ ಪ್ರಾರಂಭ ಮಾಡಿದ್ದು. ಇವತ್ತು ದೊಡ್ಡ ಸಂಸ್ಥೆಯಾಗಿ ಇವತ್ತು ನಮ್ಮ ಮುಂದೆ ಇರ್ತಾ ಇತ್ತು. ಅದು ಭಾಳ ವಿಳಂಬ ಆಗಿದೆ, ಸ್ವಲ್ಪ ಅಲ್ಲ, ಒಂದು ಎರಡು ಮೂರು ವರ್ಷ ವಿಳಂಬ ಅಲ್ಲ, ಒಂದು ಹದಿನೈದು ಇಪ್ಪತ್ತು ವರ್ಷ ವಿಳಂಬ ಆಗಿದೆ. ಆದರೂ ಕೂಡ ಈಗ ಅದು ಪ್ರಾರಂಭ ಆಗಿದೆ. ಮುಂಬರ್ತಕ್ಕಂಥ ನಿರ್ಮಾಣಗಳಲ್ಲಿ ಇಲ್ಲಿಯ ನನ್ನ ವಿದ್ಯಾರ್ಥಿಗಳಿಗೆ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡೋದ್ರ ಮೂಲಕ ಪ್ರಗತಿಯನ್ನು ಹೊಂದಿ ಅವ್ರ ಹೆಸರಿನ ಮೇಲೆ ಇರ್ತಕ್ಕಂಥ ಅಬ್ದುಲ್ ರಬ್ ಸಾಹೇಬ್ರ ಹೆಸರಿನ ಮೇಲೆ ಇರ್ತಕ್ಕಂಥ ಈ ಸಂಸ್ಥೆ ಉತ್ತಮವಾಗಿ ಬೆಳೀಲಿ, ಅವ್ರು ಕೈಗೊಂಡಿರ್ತಕ್ಕಂಥ ಕಾರ್ಯಗಳು ಮತ್ತು ಅವ್ರ ಸಹೋದರ ಕೈಗೊಂಡ ಕಾರ್ಯಗಳು ಯಶಸ್ವಿಯಾಗಲಿ ಅಂತೇಳಿ ಹಾರೈಸಿ ನನ್ನ ಮಾತನ್ನು ಮುಗಿಸೋಣ.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆ ಮಹೇಶ್ ಅವರು ಮಾತನಾಡಿ, ಕುಷ್ಟಗಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಪರಿಹರಿಸಲು ನಿಲ್ಶೇಶಿ ಕೆರೆ ಆಗಬೇಕು ಎಂದು ಹೋರಾಡಿದ್ದ ಅಬ್ದುಲ್ ರಬ್ ಸಾಬ್ ಅವರು ಸಾಮಾಜಿಕ ಕಾರ್ಯಗಳ ಮೂಲಕ ಕುಷ್ಟಗಿ ಪಟ್ಟಣಕ್ಕೆ ಇಂದಿಗೂ ಚಿರಪರಿಚಿತರು. ಅವರ ಹೆಸರಿನಲ್ಲಿ ಶಿಕ್ಷಣ ಸಂಸ್ಥೆಯ ಹೆಸರಿನಲ್ಲಿ ತೆರೆದಿರುವುದು ಶ್ಲಾಘನೀಯ ಎಂದರು.
ಭಾಳ ಕನಸು ಕಂಡಿದ್ದ. ಎಲ್ರಿಗೂ ನಮ್ಮ ಕುಷ್ಟಗಿಗೆ ಗೋಷ್ಠಿಗೆ ಮಾವನಾತ ನಮ್ಮ ಅಬ್ದುಲ್ ರಬ್ ಸಾಬ್. ಭಾಳ ಎಲ್ಲರ ಜೊತೆಗೆ ಸೌಹಾರ್ದಯುತವಾಗಿ ಆ, ತಮ್ಮ ಜೀವನವನ್ನು ನಡೆಸಿ ತಮ್ಮದೇ ಆದ ಒಂದು ಸಮಾಜಕ್ಕೆ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಆ, ನಮ್ಮ ರಬ್ ಸಾಬ್ರ ಹೆಸರಲ್ಲೇ ಶಾಲೆ ಆಗಿರೋದು ಭಾಳ ಸಂತಸ ತರ್ತಕ್ಕಂಥ ವಿಷಯ. ಈ ಶಾಲೆ ಉತ್ತರೋತ್ತರವಾಗಿ ಬೆಳೆದು ಒಂದು ಒಳ್ಳೆಯ ಶಿಕ್ಷಣ ಸಂಸ್ಥೆಯಾಗಿ ಹೆಮ್ಮರವಾಗಿ ಬೆಳೀಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥಿಸಿ ನನ್ನ ಮಾತನ್ನು ಮಾಡ್ತೀನಿ. ಎಲ್ಲರಿಗೂ ನಿಂದಿಸಿ ನನ್ನ ಮಾತು.
ಹನುಮಸಾಗರ ವ ಇಳಕಲ್ ದರ್ಗಾದ ಗುರುಗಳಾದ ಹಜರತ್ ಸೈಯದ್ ಶಾ ಮುರ್ತುಜಾ ಖಾದರ್ ಅವರು ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿದ್ದರು. ನಗರದ ಪ್ರತಿಷ್ಠಿತ ವೈದ್ಯ ಡಾಕ್ಟರ್ ರವಿಕುಮಾರ್ ದಾನಿ, ವಕೀಲರಾದ ಮಹಮ್ಮದ್ ಅಲಿ ನಾಯಕ್ ಸಿಂಧನೂರ್, ಶಿಕ್ಷಣ ಸಂಸ್ಥೆಯ ಪ್ರಮುಖರಾದ ಸೋಫಿಯಾ ಬೇಗಂ ರಬ್ಸಾಬ್, ಅಬ್ದುಲ್ ನಯೀಂ, ನದೀಂ ಮಿಯಾ, ಶಮಿ ಹುಸೇನ್, ಕೇದಾರ್ನಾಥ್ ತುರ್ಕಾಣಿ ಹಾಗೂ ಊರಿನ ಗಣ್ಯರು, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಕುಷ್ಟಗಿ ತಾಲೂಕು ಕೃಷಿಕ ಸಮಾಜಕ್ಕೆ ಅವಿರೋಧವಾಗಿ ಆಯ್ಕೆಯಾದ ಪದಾಧಿಕಾರಿಗಳಿಗೆ ಗೌರವ. ಇತ್ತೀಚೆಗೆ ನಡೆದ ಕುಷ್ಟಗಿ ತಾಲೂಕು ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ನೂತನ ಪದಾಧಿಕಾರಿಗಳನ್ನು ಮಂಗಳವಾರ ದಿನ ಗೌರವಿಸಲಾಯಿತು.
ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರ ನಿವಾಸದಲ್ಲಿ ಕೃಷಿಕ ಸಮಾಜದ ನೂತನ ತಾಲೂಕಾಧ್ಯಕ್ಷ ಶಾಮರಾವ್ ಕುಲಕರ್ಣಿ, ಜಿಲ್ಲಾ ಪ್ರತಿನಿಧಿ ಶೇಖರಗೌಡ ಮಾಲಿ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಸುರೇಶ್ ಪಾಟೀಲ್ ಹಾಗೂ ಆರ್ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಶಿವಶಂಕರಗೌಡ ಪಾಟೀಲ್ ಕಡೂರ್ ಅವರನ್ನು ಅಭಿಮಾನಿಗಳು ಸನ್ಮಾನಿಸಿ ಗೌರವಿಸಿದರು.